ಹುಬ್ಬಳ್ಳಿ ಧಾರವಾಡ ಕಮಿಷರೇಟ್ ವ್ಯಾಪ್ತಿಯ ಗೋಕುಲ ಪೊಲೀಸ್ ಠಾಣಾ ಸಹದ್ನಲ್ಲಿ ಇರುವಂತಹ ಗೋಕುಲ ವಿಲೇಜ್ ಔಟ್ಸ್ಕಟ್ಸಲ್ಲಿ ಇರುವಂಥ ಒಂದು ಹೊಸ ಲೇಔಟ್ ಅಲ್ಲಿ ಕಟ್ಟಿರೋ ಒಂದು ಮನೆ ಹತ್ರ ಇವತ್ತು ಬೆಳಗ್ಗೆ ಮೂರು ಗಂಟೆ ಸುಮಾರಿಗೆ ಮನೆ ಗಾಜಿಗೆ ಕಲ್ಲು ಹೊಡೆದಿದ್ದಾರೆ ಆ ಕಲ್ಲು ಹೊಡೆದಂಥ ಸಂದರ್ಭದಲ್ಲಿ ಆ ಮನೆ ಒಳಗಡೆ ಯಾರೂ ಇರೋದಿಲ್ಲ ಅದು ಇಂಟ್ರೆ ಇನ್ ಲಾಕ್ ಆಗಿರುತ್ತೆ ಇಂಟರ್ ಲಾಕ್ ಆಗಿರುತ್ತೆ ಅಕ್ಕಪಕ್ಕದ ಮನೆಯವರು ಆ ಗಾಜು ಹೊಡೆದಿದ್ದು ಸೌಂಡಿಗೆ ಹೊರಗಡೆ ಬಂದು ಮತ್ತು ಅಲ್ಲೊಂದು ಕನ್ಸ್ಟ್ರಕ್ಷನ್ ನಡೀತಾ ಇದೆ ಮನೆ ಅವರೆಲ್ಲ ಸ್ವಲ್ಪ ಹೊರಗಡೆ ಬಂದು ಕೂಗಿದ ನೆಲೆಯಲ್ಲಿ ಅಲ್ಲಿದ್ದಂಥವ್ರು ಓಡೋಗಿರ್ತಾರೆ ಅದಾದಮೇಲೆ ಸುಮಾರು ಇದು ಮೂರು ಗಂಟೆ ಸಮಯದಲ್ಲಿ ನಡೆಯುತ್ತೆ ಸುಮಾರು ಮೂರು ಮುಕ್ಕಾಲು ನಾಲ್ಕು ಗಂಟೆ ಸಮಯದಲ್ಲಿ ನಮ್ಮ ಸಿಬ್ಬಂದಿಗಳೇನು ಪೋಸ್ಟ್ ಹಾಕ್ಕೊಂಡು ವೆಯ್ಟ್ ಮಾಡ್ತಾಯಿದ್ರು ಅಂದರೆ ಚೆಕ್ಕಿಂಗಿಗೋಸ್ಕರ ಕಾಯ್ತಾಯಿದ್ರು ಚೆಕ್ಕಿಂಗ್ ಮಾಡುವಂಥ ಸುಮಾರು ವೆಹಿಕಲ್ಗಳಲ್ಲಿ ಒಂದು ಗಾಡಿ ಟೂ ವೀಲರಲ್ಲಿ ಬಂದಂಥವನು ಅನುಮಾನಾಸ್ಪದವಾಗಿ ಅದರಲ್ಲಿ ಇನ್ನೂ ಒಬ್ಬರು ಇಬ್ಬರು ಇದ್ರಂತೆ ಸ್ವಲ್ಪ ದೂರದಲ್ಲೇ ನಿಲ್ಲಿಸಿ ಆಮೇಲೆ ಫಾಸ್ಟಾಗಿ ಹೋಗ್ಲಿಕ್ಕೇನೋ ಟ್ರೈ ಮಾಡಿದ್ದಾನೆ ಅವಾಗ ನಮ್ಮವರು ಅಡ್ಡ ಹಾಕಿ ಅವನ್ನ ಹಿಡ್ದಿದ್ದಾರೆ ಹಿಡಿದ ನಂತರ ಗೊತ್ತಾಗಿದೆ ಅಲ್ಲಿ ಕೃತ್ಯ ಎಸಗಿದಂಥ ಆರೋಪಿಗಳಲ್ಲಿ ಇವನು ಒಬ್ಬ ಅಂತಂದು ಈ ವ್ಯಕ್ತಿ ಹೆಸರು ಮಹೇಶ್ ಕಾಳೆ ಅಂತಂದು ಈತ ಮಹಾರಾಷ್ಟ್ರದ ಔರಂಗಾಬಾದ್ದು ಮತ್ತು ಬೇರೆ ಬೇರೆ ಜಿಲ್ಲೆಗಳಲ್ಲಿ ಸುಮಾರು ಇಪ್ಪತ್ತಾರಕ್ಕೂ ಹೆಚ್ಚು ಪ್ರಕರಣಗಳು ಇವನ್ ಮೇಲೆ ಡೆಕಾಯಿಟಿ ಪ್ರಕರಣಗಳು ಅಂದರೆ ಹೆಚ್ಚಾನೆಚ್ಚು ಮನೆಗಳಿಗೆ ಇವ್ರದ್ದು ಒಂದು ಗಾಯಪಾರದಿ ಅಂತ ಒಂದು ಕ್ರಿಮಿನ ಗ್ರೂಪ್ ಇದು ಗ್ಯಾಂಗ್ ಅಂತ ಗಾಯಪಾರದಿ ಗ್ಯಾಂಗ್ ಅಂತ ಕರೀತಾರೆ ಇವ್ರುಗಳು ಇಂಪಾರ್ಟೆಂಟ್ ವಿಲೇಜ್ಗಳು ಇರ್ಬೋದು ಅಥವಾ ಸಿಟಿಗಳಿರ್ಬೋದು ಅಲ್ಲೋ ಬಟ್ ಔಟ್ಸ್ಕರ್ಟ್ಸಲ್ಲಿರುವಂಥ ಮನೆಗಳಿಗೆ ಒಂದು ಏಳೆಂಟು ಜನ ಮುತ್ತಿಗೆ ಹಾಕ್ಬಿಟ್ಟು ಆ ಮನೆಯನ್ನು ಬೀಗ ಹೊಡಿಯುವಂಥದ್ದು ಅಥವಾ ಒಳಗಡೆ ಹೋಗ್ಬಿಟ್ಟು ಆರೋಪಿಗಳು ಯಾರ ಮನೆ ನಿವಾಸಿಗಳಿರ್ತಾರೆ ಅವ್ರನ್ನ ಕಟ್ಟಾಕುವಂಥದ್ದು ಈ ಥರದ್ದೆಲ್ಲ ಕೃತ್ಯಗಳು ಮಾಡಿ ಹಣ ಮತ್ತು ಒಡವೆ ಏನು ವ್ಯಾಲ್ಯೂ ಬೆಳೆಸಿದೆ ಅದನ್ನು ದೋಚ್ಕೊಂಡು ಹೋಗುವಂಥದ್ದು ಈ ಸೇಮ್ ಗ್ಯಾಂಗು ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಗೋಕುಲ್ ಪೊಲೀಸ್ ಸ್ಟೇಷನ್ ಲಿಮಿಟ್ಸು ಒಬ್ಬರು ರಜನಿಕಾಂತ್ ದೊಡ್ಡಮನಿ ಅನ್ನೋರು ಮನೆಗೆ ಕಿಟಕಿ ಗ್ರೀಲ್ಸ್ ಕಟ್ ಮಾಡಿ ಒಳಗಡೆ ಹೋಗಿ ಹೆಂಡತಿ ಇಬ್ಬರಿಗೂ ರೂಮಲ್ಲಿ ಕಟ್ಟಿ ಹಾಕಿ ಸುಮಾರು ಎರಡು ಕೆ ಜಿಗೂ ಹೆಚ್ಚು ಚಿನ್ನಾಭರಣವನ್ನು ತೋಚ್ಕೊಂಡು ಹೋಗಿದ್ವಿ ಆ ಸೆ ಆವಾಗ ಒಬ್ಬ ಆರೋಪಿ ನಮಗೆ ಸಿಕ್ಕಿದ್ದ ಸುನಿಲ್ ಚವ್ವಾಣ್ ಅಂತ ಅದಾದ ನಂತರ ಈ ಈ ವ್ಯಕ್ತಿ ಕೂಡ ಅದೇ ಒಂದು ಗ್ಯಾಂಗಿಗೆ ಬಿಲಾಂಗ್ ಆಗಿರೋವಾಗಿದ್ದಾರೆ ಇನ್ನೂ ನಾಲ್ಕೈದು ಜನ ಇವರು ಸಿಗಬೇಕು ನಂತರ ವಿಚಾರಣೆ ಮಾಡಿದಂಥ ಸಂದರ್ಭದಲ್ಲಿ ಇವ್ರದ್ದು ಬಂದಂಥ ಒಂದು ಐದಾರು ಜನ ಏನಿದ್ದಾರೆ ಇವರು ರೇವಡಿ ಹಾಲ್ ಬ್ರಿಡ್ಜ್ ಹತ್ರದ ಒಂದು ಪಾಯಿಂಟಲ್ಲಿ ಮತ್ತು ಬೆಳಗ್ಗೆ ಐದು ಮುಕ್ಕಾಲು ಆರು ಗಂಟೆ ಒಳಗಡೆ ಸೇರ್ಕೊಂಬಿಟ್ಟು ಅಲ್ಲಿ ಯಾವ ಲಾರಿ ಸಿಗುತ್ತೋ ಲಾರಿ ಹತ್ಕೊಂಡು ಬೆಳಗಾಮ್ ಕಡೆ ಮತ್ತು ನಂತರ ಗೋವಾ ಕಡೆ ಹೋಗಬೇಕು ಅಂತ ಪ್ಲ್ಯಾನ್ ಮಾಡಿರ್ತಾರೆ ಹಾಗಾಗಿ ಇತರೆ ಆರೋಪಿಗಳು ರೇಡ್ ಆಳ್ ಸುತ್ತಮುತ್ತ ಇರ್ಬೋದು ಅಂತ ಕರ್ಕೊಂಡು ಹೋದಂಥ ಸಂದರ್ಭದಲ್ಲಿ ಅವನು ಏಕಾಏಕಿ ಪೊಲೀಸರು ಮೇಲೆ ಅಲ್ಲೇ ಮಾಡಿ ಓಡೋಗ್ಲಿಕ್ಕೆ ಪ್ರಯತ್ನ ಮಾಡಿದಾಗ ಅವನ ಮೇಲೆ ಫಸ್ಟಿಗೆ ಎರಡು ರೌಂಡ್ ಏರ್ ಫೈರ್ ಮಾಡಿದ್ದಾರೆ ಮತ್ತು ಆರೋಪಿ ಮೇಲೆ ಎರಡು ರೌಂಡ್ ಫೈರ್ ಮಾಡಿದ್ದಾರೆ ಅದರಲ್ಲಿ ಒಂದು ರೌಂಡ್ ಅವ್ನ ಕಾಲಿಗೆ ಬಿದ್ದು ಅವನು ಅಲ್ಲೇ ಸ್ಥಳದಲ್ಲಿ ಕೋಸ್ ಬಿದ್ದಿದ್ದಾನೆ ಇಮಿಡಿಯೇಟಾಗಿ ಹಾಸ್ಪಿಟ್ಲಿಗೆ ಅಡ್ಮಿಟ್ ಮಾಡಿದ್ದಾರೆ ನಮ್ಮ ಗೋಕುಲ ಪೊಲೀಸ್ ಸ್ಟೇಷನ್ ವ್ಯಾಪ್ತಿಯ ಗೋಕುಲ ಗ್ರಾಮದಲ್ಲಿ ನಡೆದಿರುವಂಥ ಘಟನೆ ಇದು ಈ ವ್ಯಕ್ತಿ ಕರ್ನಾಟಕ ಸೇರಿದಂತೆ ಒಂದು ಗ್ಯಾಂಗ್ನವರು ಬೇರೆ ಬೇರೆ ಭಾಗಗಳಲ್ಲೂ ಕೂಡ ಸಾಕಷ್ಟು ಅಫೆನ್ಸಸ್ ಮಾಡೋದ್ರ ಬಗ್ಗೆ ಡಿಸ್ಕ್ಲೋಜರು ಹೇಳಿದ್ದಾನೆ ಇತರೆ ಆರೋಪಿಗಳನ್ನು ಕೂಡ ಆದಷ್ಟು ಬೇಗ ನಾವು ಪತ್ತೆ ಮಾಡಲಾಗುತ್ತೆ ಸಚಿನ್ ದಾಸ್ ರೆಡ್ಡಿ ಅಂತ ನಮ್ಮ ಪಿ ಎಸ್ ಐ ಅವರು ಸಮಯೋಚಿತವಾಗಿ ಅಗತ್ಯ ಕ್ರಮ ಕೈಗೊಂಡು ಆರೋಪಿ ತಪ್ಪಿಸ್ಕೊಳುವಂಥದ್ದು ಮತ್ತು ನಮ್ಮ ಸಿಬ್ಬಂದಿ ಅಧಿಕಾರಿಗಳಿಗೆ ತೊಂದರೆ ಆಗುವಂಥದ್ದನ್ನು ತಪ್ಪಿಸಿದ್ದಾರೆ ಮತ್ತು ನಮ್ಮ ಅವ್ರಿಗೂ ಕೂಡ ಸಣ್ಣ ಪುಟ್ಟ ಪೆಟ್ಟಾಗಿದೆ ಅದ್ರ ಜೊತೆಗೆ ವಸಂತ್ ಅನ್ನುವಂಥ ನಮ್ಮ ಒಬ್ಬರು ಹೆಡ್ ಕಾನ್ಸ್ಟೇಬಲ್ಗೆ ಸ್ವಲ್ಪ ಸಣ್ಣ ಪುಟ್ಟ ಪೆಟ್ಟಾಗಿದೆ ಅವರು ಕೂಡ ಹಾಸ್ಪಿಟ್ಲಿಗೆ ಅಡ್ಮಿಟ್ ಮಾಡಿದ್ವಿ ಆಲ್ ಆರ್ ಔಟ್ ಆಫ್ ಟೆನ್ಷನ್ ಇದು ಮಾಡರ್ಷನ್ ಇದರಲ್ಲಿ ಭಾಳ ಸ್ಪಷ್ಟವಾಗಿ ಇವರು ಔಟ್ಸ್ಕರ್ಟ್ಸ್ಗಳಿರುವಂಥ ಸಿಂಗಲ್ ಮನೆಗಳಿಗೆ ಅದರಲ್ಲೂ ಪರ್ಟಿಕ್ಯುಲರ್ಲಿ ಈ ಸಿ ಸಿ ಟಿ ವಿ ಆ ಥರದ್ದೇನು ಎಕ್ಸ್ಟೀರಿಯರಲ್ಲಿ ಇಲ್ದಿರೋ ಅಂಥದ್ದನ್ನು ನೋಡಿಬಿಟ್ಟು ಫಸ್ಟು ಒಂದು ಎರಡು ಕಲ್ಲು ಕಲ್ಲೊಡ್ದಾಗ ಯಾರೋ ಕುಡುಕರು ಅಥವಾ ಪೋಲಿ ಹುಡುಗರು ಆ ಥರದವ್ರು ಯಾರಾದರೂ ಮಿಸ್ಚೀಫ್ ಮಾಡ್ತಿರ್ಬೋದು ಅಂತ ಮನೆಗಿದ್ದಂಥವ್ರು ಹೊರಗಡೆ ಬಂದಂಥ ಸಂದರ್ಭದಲ್ಲಿ ಏಕಾಏಕಿ ಅವ್ರ ಮೇಲೆ ಹಲ್ಲೆ ಮಾಡಿಬಿಟ್ಟು ಮನೆ ಒಳಗಡೆ ಎಂಟ್ರಿ ತೊಗೊಳೋ ಇವ್ರದ್ದು ಇವ್ರದು ಯಾಕಂದರೆ ಮನೆ ಒಳಗಡೆ ಮನುಷ್ಯರಿದ್ದಾಗ ಹೋದರೆ ಏನಿದೆ ಎಲ್ಲವನ್ನು ಅವರೇ ಹುಡುಕಿ ತಕ್ಕೊಡ್ತಾರೆ ಕೊಡ್ತಾರೆ ಅನ್ನೋಂಥದ್ದು ಇವ್ರದು ಮೋಡಸ್ಸು ಇದಲ್ಲದೆ ಬೆಳಗಾಮು ಬಿಜಾಪುರ ಬಾಗಲಕೋಟೆ ಆಮೇಲೆ ಗುಲ್ಬರ್ಗ ಈ ಭಾಗ ಏನು ಮುಂಬೈ ಕರ್ನಾಟಕ ಭಾಗ ಇದೆ ಈ ಭಾಗದಲ್ಲಿ ಹೆಚ್ಚಾನೆಚ್ಚು ಅಫೆನ್ಸಸ್ ಇವರು ಮಾಡಿರುವಂಥದ್ದು ಭಾಳಷ್ಟು ಕೇಸಸ್ಸು ಪತ್ತೆ ಆಗಿರೋದಿಲ್ಲ ಮತ್ತು ಇವ್ರದ್ದು ಒಂದು ಹದಿನೆಂಟು ಇಪ್ಪತ್ತು ಜನದ್ದು ಹೆಸ್ರುಗಳು ಹೇಳಿದ್ದಾರೆ ಯಾರು ಈ ಭಾಗದಲ್ಲೆಲ್ಲ ಬಂದು ಅಫೆನ್ಸಸ್ ಮಾಡ್ತಾರೆ ಅನ್ನುವಂಥದ್ದು ಅವರು ಮೇನ್ ನಮ್ಮ ಅಹಮದ್ನಗರು ಸಾಂಗ್ಲಿ ಆ ಭಾಗದಲ್ಲಿ ಇನ್ನೂ ಮಹಾರಾಷ್ಟ್ರದ ಎರಡು ಮೂರು ಜಿಲ್ಲೆಗಳಲ್ಲಿ ಇವರು ಇರ್ತಾರೆ ಇವರು ಗಾಯಿ ಪಾರ್ದಿ ಗ್ಯಾಂಗ್ ಅಂತಂದರೆ ಇರಲ್ಲ ಜನರಲ್ಲಿ ಇವರು ಊರು ಬಿಟ್ಟು ಹೊರಗಡೆ ದನಗಳು ಕಟ್ಕೊಂಡು ದನ ಮೇಯಿಸ್ತಾ ಇದ್ದೀವಿ ಅನ್ನೋ ರೀತಿಯಲ್ಲಿ ಬರ್ತಾರೆ ಆ ಪ್ರೋಸೆಸ್ಸಲ್ಲಲ್ಲಿ ವಯಸ್ಸಾದರು ಹೆಣ್ಮಕ್ಳು ಮಕ್ಕಳೆಲ್ಲ ಅಂಥ ಗ್ರೂಪ್ಗಳಲ್ಲಿದ್ದಾಗ ಇವರು ಸುತ್ತ ನೂರೈವತ್ತು ಕಿಲೋಮೀಟ್ರ್ ಎಲ್ಲ ಕಡೆ ಓಡಾಡ್ಕೊಂಡು ಫೆನ್ಸ್ ಮಾಡ್ಕೊಂಬಿಟ್ಟು ಏನು ವ್ಯಾಲ್ಯೂಬಲ್ ಸಿಗುತ್ತೆ ಅದನ್ನು ಡಿಸ್ಪೋಸ್ ಮಾಡುವಂಥದ್ದು ಇದು ಹದಿನೆಂಟು ಇಪ್ಪತ್ತು ಜನದ್ದು ಡೀಟೇಲ್ಸ್ ಹೇಳಿದ್ದಾನೆ ಆದಷ್ಟು ಬೇಗ ಅವ್ರನ್ನೂ ಕೂಡ ಪತ್ತೆ ಮಾಡುವಂಥದ್ದು ಮಾಡ್ತೀವಿ ಮತ್ತು ಇವರು ಪತ್ತೆ ಮಾಡಲಿಕ್ಕೆ ಹಿಡ್ಕೊಂಬರ್ಲಿಕ್ಕೆ ಹೋದಂಥ ಸಂದರ್ಭದಲ್ಲಿ ತುಂಬ ರಿಮೋಟ್ ವಿಲೇಜಸ್ ಇರುತ್ತೆ ಮತ್ತು ಹಿಲ್ಲಿ ಏರಿಯಾಗಳಲ್ಲಿ ಇರುತ್ತೆ ತುಂಬ ಈಸಿಯಾಗಿ ಅವರು ಎಸ್ಕೇಪ್ ಆಗಲಿಕ್ಕೆ ಅವ್ರಿಗೆ ಟೆರೇನ್ ಗೊತ್ತಿರುತ್ತೆ ನಮ್ಮ ಪೊಲೀಸರ ಮೇಲೆ ಹಲ್ಲೆ ಮಾಡಲಿಕ್ಕೆ ಕೂಡ ಇವರು ಏಸೋದಿಲ್ಲ ಆಮೇಲೆ ಚಾಕುಗಳು ಚೂರಿಗಳು ಮತ್ತು ಮಚ್ಚು ಈ ಥರದ್ದೆಲ್ಲ ಇಟ್ಕೊಂಡಿರ್ತಾರೆ ಮತ್ತು ಲಾಸ್ಟ್ ಟೈಮ್ ಏನು ರಜನಿಕಾಂತ್ ದೊಡ್ಡ ಮನೆ ಅವ್ರ ಮನೆಯಲ್ಲಿ ಏನು ಅಫೆನ್ಸ್ ಆಗಿತ್ತು ಅವಾಗ ಅದು ವಿಷುವಲ್ಸ್ ಇದೆ ತಾವು ನೋಡಿದರೆ ಗೊತ್ತಾಗುತ್ತೆ ಒಂದು ಏಳೆಂಟು ಜನ ತುಂಬ ಕಟ್ಟು ಅಚ್ಚುಕಟ್ಟಾಗಿ ಏನೂ ಒಂದು ಸಣ್ಣ ಬಟ್ಟೆನೂ ಅವ್ರದ್ದು ತರ್ಚ್ಕೋಬಾರ್ದು ಆ ಥರ ಫಿಟ್ಟಾಗಿರುವಂಥ ಬಟ್ಟೆ ಹಾಕ್ಕೊಂಡು ಮೊಣಕಾಲ್ ಮೇಲ್ಗಡೆ ಈ ಚಡ್ಡಿಗಳು ಅಥವಾ ಪದ ಲುಂಗಿ ಹಾಕ್ಕೊಂಡ್ರೆ ಅದನ್ನು ನೀಟಾಗಿ ಕಟ್ಕೊಂಡು ಅಫೆನ್ಸ್ ಭಾಳ ಪ್ರೊಫೆಷ್ನಲಾಗಿ ಮಾಡ್ತಾರೆ ಹೈಡ್ರಾಲಿಕ್ ಕಟರ್ಸು ಆಮೇಲೆ ಈ ಏನಂತಾರೆ ಗ್ಯಾಸ್ ಕಟರ್ಸು ಅದನ್ನೆಲ್ಲ ಯೂಸ್ ಮಾಡಿಕೊಂಡು ಅದರಲ್ಲೂ ಸ್ವಲ್ಪ ಸೊಫೆಸ್ಟಿಕೇಟೆಡ್ ಹ್ಯಾಂಡ್ ಇರೋವಂಥವು ಮೊದಲು ನಾವು ಗ್ಯಾಸ್ ಕಟರ್ ಕಟರ್ ಅಂದರೆ ಸಿಲಿಂಡರು ಆಕ್ಸಿಜನ್ನು ಇಟ್ಕೊಂಡು ಆ ಥರದ್ದೆಲ್ಲ ಒಂದು ಒಂದು ವ್ಯಾನಿಟಿ ಭಾಗಲ್ಲಿ ಇಟ್ಕೋಬೋದು ಆ ಥರದ್ದು ಎಕ್ವಿಪ್ಮೆಂಟ್ಗಳ್ ಇಟ್ಕೊಂಡು ಅಫೆನ್ಸ್ ಮಾಡುವಂಥದ್ದು ಸೊ ಈ ವ್ಯಕ್ತಿ ಸೇರಿ ಆ ಒಂದು ಪ್ರ ಕೃತ್ಯದಲ್ಲಿ ಎರಡು ಆರೋಪಿಗಳು ನಮ್ಮ ವಶದಲ್ಲಿದ್ದಂಗೆ ಆಗುತ್ತೆ ಒಬ್ಬ ಈಗಾಗಲೇ ಅರೆಸ್ಟ್ ಆಗಿದೆ ಆಮೇಲೆ ಒಂದು ನ್ಯಾಯಾಲಯ ನ್ಯಾಯಾಲಯ ನ್ಯಾಯಾಂಗ ಬಂಧನ ಕೊಟ್ಟಿದ್ವಿ ಈಗ ಇವನು ಎರಡನೇ ಆರೋಪಿ ಇವನು ಡಿಸ್ಚಾರ್ಜ್ ಆದಮೇಲೆ ಮತ್ತು ಯಾವಾಗ ಅವನು ಫಿಟ್ ಇರ್ತಾನೆ ನಮ್ಮ ಎನ್ ಎನ್ಕ್ವೈರಿ ಇಂಟ್ರೋಗೇಶನ್ಗೆ ಕಸ್ಟಡಿ ತೊಗೊಂಡು ಅಗತ್ಯ ವಿಚಾರಣೆಯನ್ನು ಮಾಡಲಾಗುತ್ತೆ ಅದರಲ್ಲಿ ಅದರಲ್ಲಿ ನೋಡಿ ಒಟ್ಟು ಆರೇಳು ಜನ ಅಫೆಂಡರ್ಸ್ ಇದ್ದಾರೆ ಅದರಲ್ಲಿರುವಂಥ ಎ ಒನ್ ಆರೋಪಿ ಏನಿದ್ದಾನೆ ಅವನ ಮೇಲೆ ಈ ಮಹಾರಾಷ್ಟ್ರ ಕಂಟ್ರೋಲ್ ಆಫ್ ಆರ್ಗನೈಸ್ಡ್ ಕ್ರೈಮ್ಸ್ ಆ್ಯಕ್ಟ್ ಅಂತ ಮಕೋಕಾ ಅಂತ ಒಂದು ಬರುತ್ತೆ ಅವ್ರದ್ದು ತುಂಬ ಡ್ರೀಡೆಡ್ ಕ್ರಿಮಿನಲ್ ಇದ್ದಾನೆ ಅಂತ ಮಕೋಕಾದಲ್ಲಿ ಕೂಡ ಅವನ ಮೇಲೆ ಕ್ರಮ ಜರುಗಿಸಿದ್ದಾರೆ ಮಹಾರಾಷ್ಟ್ರ ಪೊಲೀಸರು ಮತ್ತು ನಾನು ಹೇಳಿದಂಗೆ ಇವೆಲ್ಲ ವ್ಯಾ ವಾಂಡ್ರಿಂಗ್ ಗ್ರೂಪ್ಸು ಹಂಗಾಗಿ ಇನ್ನೊಂದು ಭಾಳ ಅಂದರೆ ವೆರಿ ಡಿಫಿಕಲ್ಟ್ ಟು ಟ್ಯಾಕಲ್ ಈ ಬೇರೆ ರೆಗ್ಯುಲರ್ ಅಫೆಂಡರ್ಸ್ ಆದರೆ ಒಂದು ಸರಿ ಎರಡು ಸರಿ ಸ್ವಲ್ಪ ಹೆದರಿಸಿದರೆ ಕರೆಕ್ಟಾಗಿ ಟೆಕ್ನಿಕಲ್ ಇನ್ವೆಸ್ಟಿಗೇಷನ್ ಮಾಡಿದರೆ ಬಾಯ್ಬಿಟ್ಬಿಡ್ತಾರೆ ಇವರು ಏನು ಮಾಡಿದರೂ ಬಾಯ್ಬಿಡೋದಿಲ್ಲ ಮತ್ತು ಯಾರು ಸಿಕ್ಕಿರ್ತಾರೆ ಅವರು ಇನ್ನು ಯಾರು ಸಿಕ್ಕಿರಲ್ಲ ಅವ್ರ ಹತ್ರ ಇದೆ ಎಲ್ಲ ಜ್ಯುವೆಲರಿ ಎಲ್ಲ ವ್ಯಾಲ್ಯೂಬಲ್ಸ್ ಅಂತ ಹೇಳುವಂಥದ್ದು ಅವ್ರದ್ದು ಮೋಡಸ್ಸು ಸೊ ಅಷ್ಟಾಗಿಯೂ ಕೂಡ ಈಗ ನಮಗೆ ರಿಸೀವರ್ಸ್ ಯಾರು ಅನ್ನೋಂಥದ್ದೆಲ್ಲ ಸಾಕಷ್ಟು ಲಿಸ್ಟ್ ಕೊಟ್ಟಿದ್ದಾರೆ ಅವ್ರ್ಗಳ್ನೂ ಕೂಡ ಪತ್ತೆ ಮಾಡುವಂಥದ್ದು ಭಾಳ ಕಷ್ಟದ ಕೆಲಸ ಆದರೂ ಬಿಡೋದಿಲ್ಲ ಯಾಕೆಂದರೆ ಇದು ಒಂದು ವರ್ಷದ ಪ್ರಕರಣ ಆದರೂ ಆ ಆರೋಪಿ ಸಿಕ್ಕೋ ನಮ್ಮ ಹತ್ರ ಫಿಂಗರ್ ಪ್ರಿಂಟ್ ಸ್ಕ್ಯಾನಿಂಗ್ ಮಾಡಿದ ತಕ್ಷಣ ಅವನ ಮೇಲೆ ಸುಮಾರು ಇಪ್ಪತ್ತಾರಕ್ಕೂ ಹೆಚ್ಚು ಪ್ರಕರಣಗಳು ದಾಖಲಾಗಿರೋವಂಥದ್ದು ನಮಗೆ ಕಂಡುಬಂತು ನಮ್ಮದು ಹುಬ್ಳಿ ಧಾರವಾಡದು ಸೇರಿದಂತೆ ಮತ್ತು ಸ್ವಲ್ಪ ಸ್ವಲ್ಪಲ್ಲ ಲಾಸ್ಟ್ ಒಂದು ಒಂದು ಒನ್ ಆ್ಯಂಡ್ ಹಾಫ್ ಮಂತಲ್ಲಿ ನಮ್ಮವರು ಗಣೇಶ ಬೇರೆ ಬೇರೆ ಇದರಲ್ಲಿ ಸ್ವಲ್ಪ ಹೆಚ್ಚು ಅದರಲ್ಲಿ ತೊಡಸ್ಕೊಂಡಿದ್ರು ಇನ್ನು ಸ್ವಲ್ಪ ಈ ಪ್ರಾಪರ್ಟಿ ಅಫೆನ್ಸಸ್ ಏನಿದೆ ಅವುಗಳ್ನ ಪತ್ತೆ ಮಾಡಲಿಕ್ಕೆ ಹೆಚ್ಚು ಒತ್ತು ಕೊಟ್ಟು ಪ್ರಯತ್ನ ಮಾಡಲಾಗುತ್ತೆ